ಸರಿ, ಬಿಹಾರ್ ಚುನಾವಣೆ ಬಗ್ಗೆ ಮಾತಾಡೋದು.
ಸರ್, ಇದೆ ರಿಸಲ್ಟ್ ಬಗ್ಗೆ ಸರ್.
ಒಂದು ಅತ್ಯದ್ಭುತವಾದಂಥ ಫಲಿತಾಂಶ. ಎನ್ ಡಿ ಎ ಒಂದು ಮೈತ್ರಿಕೂಟಕ್ಕೆ ಭಾರತೀಯ ಜನತಾ ಪಾರ್ಟಿಯ ಒಂದು ಹೆಮ್ಮೆಯ ನಾಯಕರಾದಂಥ ಶ್ರೀ ಪ್ರಧಾನ ಮೋ ಪ್ರಧಾನಿ ನರೇಂದ್ರ ಮೋದಿ ಒಂದು ನಾಯಕತ್ವಕ್ಕೆ ಇವತ್ತು ಸಾಬೀತಾಗಿದೆ. ಒಳ್ಳೆಯ ಒಂದು ಫಲಿತಾಂಶ. ಸಮಸ್ತ ಕಾರ್ಯಕರ್ತರಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ಸರ್, ಇಷ್ಟೆಲ್ಲ ಆದ್ರೂ ಕೂಡ ಸರ್ ಕಾಂಗ್ರೆಸ್ ಅವರು ಇವತ್ತು ಕೂಡ ವಾದ ಮಾಡ್ತಾ ಇರುವಂತದ್ದು ವೋಟ್ ಚೋರಿಯಿಂದಾಗಿ ಬಿಹಾರದಲ್ಲಿ ಅಧಿಕಾರಕ್ಕೆ ಬಂದಿದ್ದಾರೆ.
ಅವರ ಇವತ್ತು ಆ ನಿರೂಪಣೆಗೆ ಏನು ಬೆಲೆ ಇಲ್ಲ. ಪದೇ ಪದೇ ನಾವು ಹೇಳಿದ್ದೀವಿ, ಇ ಸಿ ಐಗೆ ಹೋಗ್ಬಿಟ್ಟು ನೀವು ಸಾಕ್ಷಿ ಇದ್ದರೆ ಹೋಗಿ ಕೊಡಿ ಅಂತ. ಅವ್ರು ಇವತ್ತುವರೆಗೂ ಕೊಟ್ಟಿಲ್ಲ. ಬೇರೆ ಬೇರೆ ಯಂತ್ರಗಳಿದ್ದಾವೆ, ಅವ್ರು ಯಾವುದು ಅದನ್ನ ಬಳಸ್ದೇನೆ ಇದು ಬರೀ ಒಂದು ಚುನಾವಣೆಯ ಒಂದು ತಂತ್ರ ಆಗಿ ಅವರು ಬಳಸ್ತಾ ಇದ್ದಾರೆ. ಜನರಿಗೆ ದಿಕ್ಕು ತಪ್ಪಿಸೋದು, ಅರ್ಧ ಸತ್ಯಗಳು, ಅಪಪ್ರಚಾರ ಮಾಡೋದು ಇದು ಕಾಂಗ್ರೆಸ್ ತಂತ್ರ. ಇದನ್ನು ಕೂಡ ಅದು ಒಂದು ಭಾಗ. ಅದಕ್ಕೆ
ಅಲ್ಲ, ಪ್ರತಿ ಚುನಾವಣೆಯಲ್ಲೂ ಜನ ಮತದಾರರು ಅವ್ರಿಗೆ ಪಾಠವನ್ನು ಕಲಿಸ್ತಾ ಇದ್ದಾರೆ. ಆದ್ರೂ ಕೂಡ ಅವರು ಆತ್ಮವಲೋಕನ ಆಗ್ತಾ ಇಲ್ಲ, ಬುದ್ಧಿ ಕಲಿತಾ ಇಲ್ಲ ಅನ್ಸುತ್ತ. ಎಲ್ಲಿ ಎಡವುತ್ತಾ ಇದ್ದಾರೆ?
ಆತ್ಮಲೋಕನ ಮಾಡಬೇಕಾಗಿರೋದು ಕಾಂಗ್ರೆಸ್ ಪಕ್ಷ. ಅವರ ನಾಯಕರು ತಮ್ಮದೇ ಒಂದು ಆತ್ಮಲೋಕನ ಮಾಡೋದು ಬಿಟ್ಟು ಇದು ವೋಟ್ ಚೋರಿ ಅಥವಾ ಏನು ಬೆಲೆ ಇರದೆ ಇಲ್ಲದೇ ಇರುವಂಥದ್ದು ನಿರೂಪಣೆಗೆ ಅವರು ಪದೇ ಪದೇ ಅದನ್ನೇ ಮಂಡಿಸ್ತಾ ಇರ್ತಾರೆ. ಬಿಹಾರ್ ಚುನಾವಣೆ ನಡೀತಾ ಇರುವಾಗ ಅವರ ನಾಯಕರು ಬೇರೆ ದೇಶ ವಿದೇಶದಲ್ಲಿದ್ದು ಕಾಫಿ ಕುಡಿತಾ ಇರುವಂಥದ್ದು ದೃಶ್ಯಗಳು ನೋಡಿದ್ವಿ. ನಮ್ಮ ನಾಯಕರು ಎಲ್ಲರೂ ಎನ್ ಡಿ ಎ ಮೈತ್ರಿಕೂಟದಲ್ಲಿ ಬಿಹಾರಿನ ಒಂದು ಸಣ್ಣ ಸಣ್ಣ ಗ್ರಾಮಕ್ಕೆ ಹೋಗಿ ಭೇಟಿ ಕೊಟ್ಟು ಮೀಟಿಂಗ್ಗಳು ಮಾಡಿ ಆ ಚುನಾವಣೆ ಏನು ಪ್ರಕ್ರಿಯೆ ಇದೆ ಅದಕ್ಕೆ ಗೌರವ ಕೊಟ್ಟು ಆ ಒಂದು ಚುನಾವಣೆಯನ್ನು ನಡೆಸಿದ್ದಾರೆ. ಬರೀ ಬಂದು ಇದು ನಿಮ್ಮ ಸಂಪತ್ತು, ಮತದಾರರು ತಮ್ಮ ಸಂಪತ್ತು ಅಂತ ಅಂದ್ಕೊಂಡ್ರೆ ಜನರು ನಿಮಗೆ ಪಾಠ ಕಲಿಸೇ ಕಲಿಸ್ತಾರೆ.
ಸರ್, ಕಾಂಗ್ರೆಸ್ ಹೈಕಮಾಂಡ್ ಓಕೆ, ಸಿದ್ದರಾಮಯ್ಯ ಕೂಡ ಹೇಳುವಂಥದ್ದು ವೋಟ್ ಚೋರಿಯಿಂದಲೇ ಬಿಹಾರದಲ್ಲೂ ಗೆದ್ದಿದ್ದಾರೆ ಅಂತ ಹೇಳಿ ಸರ್.
ಸಿದ್ದರಾಮಯ್ಯ ಅವರು ನಾಯಕರ ಒಂದು ಏನು ಹೇಳಿರ್ತಕ್ಕಂಥ ಮಾತು ಇಲ್ಲೂ ಬಂದು ಅದನ್ನು ಎಕೋ ಮಾಡಬೇಕಾಗಿರ್ತಕ್ಕಂಥ ಒಂದು ಸನ್ನಿವೇಶ ಇದೆ. ಅವ್ರಿಗೂ ಕೂಡ ಏನು ಇದು ಮಾತಿಗೆ, ಈ ಓಟ್ ಚೋರಿಗೆ ಹಿರಿಯ ಇರು ವರಿಷ್ಠರು ಇರ್ಬೋದು ಸೆಂಟರಲ್ಲಿ, ಇಲ್ಲಿ ನಮ್ಮ ಸ್ಥಳೀಯ ಒಂದು ರಾಜ್ಯದ ವರಿಷ್ಠರು ಇರ್ಬೋದು, ಕಾಂಗ್ರೆಸ್ಸಿನ ವರಿಷ್ಠರು, ಅವ್ರ ಮಾತಿಗೇನು ಬೆಲೆ ಇಲ್ಲ. ಈ ಒಂದು ಪ್ರಸ್ತುತ ಫಲಿತಾಂಶ ಅದಕ್ಕೆ ಸಾಬೀತಾಗಿದೆ.
ಸರಿ, ಕರ್ ಕರ್ನಾಟಕದಲ್ಲೂ ಅಷ್ಟೇ ಕೂಡ, ರಾಜ್ಯ ರಾಜಕಾರಣದಲ್ಲೂ ಕೂಡ ಅಭಿವೃದ್ಧಿ ವಿಚಾರ ದೂರ ಆಗ್ತಾ ಇದೆ.
ಸರ್, ಈಗ ಕರ್ನಾಟಕದ
ಕಾಂಗ್ರೆಸ್ ಯಾವುದೊಂದನ್ನು ಕೂಡ ಅಭಿವೃದ್ಧಿ ಕೆಲಸಗಳನ್ನ ಕೈಗೆತ್ಕೊಳ್ತಾ ಇಲ್ಲ ಅನ್ನೋ ಮಾತು.
ಈ ಎಪ್ಪತ್ತೈದು ವರ್ಷದಲ್ಲಿ ನಾವು ನೋಡಿದ್ವಿ ಕಾಂಗ್ರೆಸ್ಗೂ ಅಭಿವೃದ್ಧಿಗೂ ಭಾಳ ದೂರ. ಅವರು ಅಭಿವೃದ್ಧಿಯ ಒಂದು ರಾಜಕಾರಣಿ ಮಾಡೋದಿಲ್ಲ. ಅವರು ಅವರು ಸಮಾಜವನ್ನು ವಿಭಜನೆ ಮಾಡಿಬಿಟ್ಟು ಆ ಪೀಸ್ ಪೀಸಲ್ಲಿ ಬೇಕಾಗಿರ್ತಕ್ಕಂಥ ಒಂದು ಕೆಲವು ವರ್ಗಗಳು ತಗೊಂಡು ಚುನಾವಣೆ ಮಾಡುವಂಥದ್ದು ಪಕ್ಷ. ಅದು ಇವತ್ತು ಭಾರತ ಅದಕ್ಕೆ ತಕ್ಕ ಇಲ್ಲ. ಇವತ್ತು ಭಾರತದಲ್ಲಿ ಒಂದು ಏಕತೆಯ ಒಂದು ದಿಕ್ಕಿನಲ್ಲಿ ಹೋಗ್ತಾ ಇದೆ, ಅಭಿವೃದ್ಧಿಯ ಒಂದು ದಿಕ್ಕಿನಲ್ಲಿ ಹೋಗ್ತಾ ಇದೆ. ಪ್ರಧಾನಮಂತ್ರಿಯವರ ವಿಕಸಿತ ಭಾರತಕ್ಕೆ ಸಮಸ್ತ ಭಾರತೀಯರ ಒಂದು ಸ್ಪಂದನೆ ಇದೆ. ಕರ್ನಾಟಕದಲ್ಲೂ ದೆಹಲಿ ಅಂತೆ, ಮಹಾರಾಷ್ಟ್ರ ಅಂತೆ, ಒಂದು ಹರಿಯಾಣ ಅಂತೆ, ಇವತ್ತಿನ ಬಿಹಾರ್ ಅಂತೆ ನಾವು ಕೂಡ ಟ್ವೆಂಟಿ ಏಯ್ಟಲ್ಲಿ ವಿಜಯವನ್ನು ಸೊ ನೋಡ್ತೀವಿ.
ಬಿಹಾರ್ ಫಲಿತಾಂಶ ಕರ್ನಾಟಕದ ಯಾವ ರೀತಿಯ ಪ್ರಭಾವ ಪರಿಣಾಮ ಬೀರುತ್ತೆ ಸರ್?
ಪರಿಣಾಮ ಇದ್ದೇ ಇದೆ. ಯಾಕಂದರೆ ಇವತ್ತು ಈ ಡಬಲ್ ಎಂಜಿನ್ ಸರ್ಕಾರ ಏನು ಬಿಹಾರ್ನಲ್ಲಿ ಇವತ್ತು ಶುರುವಾಗಿ ಏನು ಆಗತ್ತೆ ಇವತ್ತಿಂದ, ಇವತ್ತು ರಾಜಸ್ಥಾನ, ಮಧ್ಯಪ್ರದೇಶ, ಹದ್ ಹರಿಯಾಣ ಮತ್ತು ಮಹಾರಾಷ್ಟ್ರದಲ್ಲಿ ಆಗಲೇ ಇದು ಸಾಬೀತಾಗಿದೆ ಎಂಥ ಒಂದು ಒಳ್ಳೆಯ ಅಭಿವೃದ್ಧಿ ಆಗ್ತಾ ಇದೆ ಅಂತ. ಅದೇ ರೀತಿ ಕರ್ನಾಟಕ ಕರ್ನಾಟಕದಲ್ಲೂ ಕೂಡ ಇವತ್ತು ಅದಾಗಬೇಕು ಅಂತ ಜನರು ಆಗಲೇ ಇವತ್ತು ಆ ಒಂದು ಭಾವನೆ ಬಂದಿದೆ. ಅದು ಟ್ವೆಂಟಿ ಏಯ್ಟಲ್ಲಿ ಅದರ ಒಂದು ಪರಿಣಾಮ ನೀವೆಲ್ಲರೂ ನೋಡ್ತೀರ.
ಅಲ್ಲ, ಈ ಚುನಾವಣೆಗಳಲ್ಲಿ ಮುಖ್ಯವಾಗಿ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು ಗ್ಯಾರಂಟಿ ವಿಚಾರಗಳು. ಈಗ ಬಿಹಾರದಲ್ಲೂ ಕೂಡ ಗ್ಯಾರಂಟಿಗಳೇ ವರ್ಕೌಟ್ ಆಗ್ತು ಅನ್ನೋದು. ಸೊ ಇದೇ ಮುಂದುವರೆದ್ರೆ ಹೇಗಾಗುತ್ತೆ ಅಂತ ದೇಶ?
ನೋಡಿ, ಗ್ಯಾರಂಟಿಗೂ ಜನರ ಹಿತಕ್ಕಾಗಿ ಒಂದು ಯೋಜನೆ ರೂಪಿಸೋದಕ್ಕೂ ಭಾಳ ವ್ಯತ್ಯಾಸಗಳಿದ್ದಾವೆ. ಹಣಕಾಸಿನ ಒಂದು ಮಿತಿಯಲ್ಲಿ ನೀವು ಒಂದು ಯೋಜನೆ ರೂಪಿಸಿದರೆ ಅದು ಸಾಧ್ಯವಾಗಿರ್ತಕ್ಕಂಥದ್ದು ಮತ್ತು ನಾವು ಅದನ್ನ ಅನುಷ್ಠಾನ ಮಾಡಬೇಕಾಗಿದೆ. ಇಲ್ಲಿ ಅವರು ಹಣಕಾಸಿನ ಒಂದು ಯೋಜನೆಗಳನ್ನು ರೂಪಿಸುವ ಸಾಮರ್ಥ್ಯ ಇಲ್ಲದೇ ಇರ್ತಕ್ಕಂಥ ಸರ್ಕಾರ ಈ ಕೆಲವು ಹಣಕಾಸಿನ ಯೋಜನೆಗಳು ರೂಪಿಸಿದ್ದಾರೆ. ಅದಕ್ಕಾಗಿ ಅವರು ಕೊಡದೇ ಇರುವಂಥದ್ದು ಪರಿಸ್ಥಿತಿ ಬಂದಿದೆ. ಈಗಾಗಲೇ ಅದು ಸಾಬೀತಾಗಿದೆ ಮತ್ತು ಜನರು ಕೂಡ ಅದಕ್ಕೆ ಪರಿಣಾ ಅವ್ರಿಗೆ ಸೂಕ್ತವಾದಂಥ ಪ್ರತಿಕ್ರಿಯೆ ಕೊಡ್ತಾರೆ.
ಅಲ್ಲ ಸರ್, ಫ್ರೀ ಬೀಸ್ ಕೊಡೋದ್ರಿಂದ ಸ- ಸರ್ಕಾರಕ್ಕೆ ಸಾಕಷ್ಟು ಹೊರೆ ಆಗೋದಿಲ್ವಾ ಸರ್ ಅಂತ? ಯಾಕಂದ್ರೆ ಪ್ರತಿ ಸರ್ಕಾರಗಳು ಪ್ರತಿ ರಾಜ್ಯದಲ್ಲೂ ಇದು ಅಪ್ಲೈ ಆಗ್ತಾ ಹೋಗ್ತಾ ಇದೆ.
ಹಣಕಾಸಿನ ಒಂದು ಮಿತಿ ಇರುತ್ತೆ ನೋಡಿ, ಹಣಕಾಸು ಒಂದು ಮಿತಿಯಲ್ಲಿ ನೀವು ಅದನ್ನ ಆ ಯೋಜನೆಗಳನ್ನು ರೂಪಿಸಬೇಕಾಗಿದೆ. ಅದು ನೋಡಿಕೊಂಡು ಏನು ವೆಚ್ಚಗಳಿದ್ದಾವೆ, ಅದ್ರ ಜೊತೆಗೆ ನಮಗೆ ಏನು ಎಕ್ಸೆಸ್ ಇದೆ ಅದು ನೋಡಿಕೊಂಡು ಯೋಜನೆಗಳನ್ನು ರೂಪಿಸಬೇಕಾಗಿದೆ. ಅದು ಈ ಸರ್ಕಾರಕ್ಕೆ ಒಂದು ಸಾಮರ್ಥ್ಯ ಇಲ್ಲ ಮಾಡೋಕ್ಕೆ.